ಮಾರ್ಚ್ 14 ಫೈರ್ ಸ್ಟೇಷನ್ಗೆ ಒಂದು ಕಾಲ್ ಹೋಗುತ್ತೆ, ನಿಯರ್ ಬೈ ಲೊಕೇಶನ್ ಅಲ್ಲಿ ಬೆಂಕಿ ಹತ್ಕೊಂಡಿದೆ ಅಂತ. ಆಫೀಸರ್ಸ್ ಫೈರ್ ಆರ್ಸಕ್ ಹೋಗ್ತಾರೆ. ಆ ಬಿಲ್ಡಿಂಗ್ ಅಲ್ಲಿ ಬೆಂಕಿ ಆರಿಸ್ಬೇಕಾದ್ರೆ ಕಂಪ್ಲೀಟ್ ರೂಮ್ ಅಲ್ಲಿ ಕ್ಯಾಶ್ ಸಿಗುತ್ತೆ, ಅಫ್ಕೋರ್ಸ್ ಬ್ಲ್ಯಾಕ್ ಮನಿ. ಆದ್ರೆ ಆ ಬಿಲ್ಡಿಂಗ್ ಬಂದು ಡೆಲ್ಲಿ ಹೈಕೋರ್ಟ್ನ ಜಡ್ಜ್ ಮನೆ, ಜಸ್ಟಿಸ್ ಯಶವಂತ್ ವರ್ಮಾ ಅವ್ರ ಮನೆ. ಬೆಂಕಿ ಬಿದ್ದಾಗ ಅವ್ರ ಮನೇಲಿರ್ಲಿಲ್ಲ. ಅಕ್ಕಪಕ್ಕದ ಮನೆಯವರು ಇದನ್ನ ನೋಟಿಸ್ ಮಾಡಿ ರಿಪೋರ್ಟ್ ಮಾಡ್ತಾರೆ. ಬೆಂಕಿ ಆರ್ಸಕ್ ಬಂದಿರೋರು ಅವ್ರ ದೊಡ್ಡ ಆಫೀಸರ್ಗೆ ಇದನ್ನ ರಿಪೋರ್ಟ್ ಮಾಡ್ತಾರೆ. ಈ ತರ ಈ news Chief Justice of India ತನಕ ರೀಚ್ ಆಗುತ್ತೆ. ಇದನ್ನ ನೋಡಿ Chief Justice of India Sanjeev Khanna ಅವರು ಇಂಡಿಯಾದ ಟಾಪ್ ಡಿಸಿಷನ್ ಮೇಕಿಂಗ್ ಪ್ಯಾನೆಲ್ನ ಗ್ಯಾದರ್ ಮಾಡ್ತಾರೆ. ಇವ್ರ ಮೇನ್ ಕೆಲಸ ಬಂದು ಟ್ರಾನ್ಸ್ಫರ್ಸ್, ಯಾವ ಜಡ್ಜ್ನ ಅಪಾಯಿಂಟ್ ಮಾಡಬೇಕು. ಇವರೆಲ್ಲ ಸೇರ್ಕೊಂಡು ಡಿಸೈಡ್ ಮಾಡ್ತಾರೆ ಜಸ್ಟಿಸ್ ವರ್ಮಾನ ಟ್ರಾನ್ಸ್ಫರ್ ಮಾಡೋಣ ಅಂತ ಡೆಲ್ಲಿ ಹೈಕೋರ್ಟ್ ಇಂದ ಅಲಹಾಬಾದ್ ಹೈಕೋರ್ಟ್ಗೆ. ಯಾಕಂದ್ರೆ 2021 ಅಲ್ಲಿ ಜಸ್ಟಿಸ್ ವರ್ಮಾ ಮುಂಚೆ ಅಲ್ಲೇ ಕೆಲಸ ಮಾಡ್ತಿದ್ದಿದ್ದು. ಇದ್ರ ಜೊತೆಗೆ ಅವ್ರ ಮೇಲೆ ಇನಿಷಿಯಲ್ ಎನ್ಕ್ವೈರಿನೂ ಮಾಡಕ್ ಹೇಳಿದ್ದಾರೆ. ಆದ್ರೆ ಅನ್ಫಾರ್ಚುನೇಟ್ಲಿ ಅಲಹಾಬಾದ್ ಹೈಕೋರ್ಟ್ ಅವರು ಅಲಹಾಬಾದ್ ಹೈಕೋರ್ಟ್ ಏನ್ ಕಸದ ತೊಟ್ಟಿ ಎಲ್ಲ, ಕಸಾನೆಲ್ಲ ಇಲ್ಲಿ ಬಿಸಾಕಕ್ಕೆ ಅಂತ ಹೇಳಿದ್ದಾರೆ. ನಮ್ ದೇಶದಲ್ಲಿ ದುಡ್ಡಿರೋರ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ದುಡ್ಡಿರೋರ್ಗೆ ಫ್ರೀ ಪಾಸ್ ಸಿಗುತ್ತೆ. ಅದೇ ಆಗ್ತಾ ಇರೋದು ಇವಾಗ ಯಶವಂತ್ ವರ್ಮಾ ಅವ್ರ ಕೇಸಲ್ಲಿ. ಇದ್ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಡೆಲ್ಲಿ ಫೈರ್ ಚೀಫ್ ಉಲ್ಟಾ ಹೊಡೆದಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಜಸ್ಟಿಸ್ ಯಶವಂತ್ ವರ್ಮಾ ಅವ್ರ ಮನೆಯಲ್ಲಿ ದುಡ್ಡು ಸಿಕ್ಕಿಲ್ಲ ಅಂತ. ಈ ತರ ಇರ್ಬೇಕಾದ್ರೆ ನ್ಯೂಸ್ ಏನಕ್ಕೆ ಟ್ರಿಗರ್ ಆಯ್ತು? ಈ ಜಡ್ಜ್ನ ಏನಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು? ಇದೆಲ್ಲ ಒಂದ್ ದೊಡ್ಡ ಕ್ವೆಶ್ಚನ್ ಮಾರ್ಕ್. ಸೊ ಈಗ ಕರಪ್ಟ್ ಜಡ್ಜ್ ಕತೆ ಏನಾಗುತ್ತೆ ಅಂದ್ರೆ, ಇವ್ರ ಮೇಲೆ ಒಂದು ಇನ್ ಹೌಸ್ ಎನ್ಕ್ವೈರಿನ ಮಾಡ್ಬೋದು. ಈ ತರ ಕೇಸಲ್ಲಿ ಅಫಿಷಿಯಲ್ ಸ್ಟೆಪ್ ಇದು. ಇದರಲ್ಲಿ ಒಬ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಇರ್ತಾರೆ, ಇನ್ನಿಬ್ರು ಹೈಕೋರ್ಟ್ ಜಸ್ಟಿಸಸ್ ಇರ್ತಾರೆ. ಅಕಸ್ಮಾತ್ ಈ ಎನ್ಕ್ವೈರಿಯಲ್ಲಿ ಅವರು ಗಿಲ್ಟಿ ಅಂತ ಪ್ರೂವ್ ಆಯ್ತು ಅಂದ್ರೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇವ್ರನ್ನ ರಿಸೈನ್ ಮಾಡಿ ಅಂತ ಕೇಳ್ಬೋದು. ಅಕಸ್ಮಾತ್ ಇವರು ನಾನು ರಿಸೈನ್ ಮಾಡಲ್ಲ ಅಂತಂದ್ರೆ, Chief Justice of India Indian ಪಾರ್ಲಿಮೆಂಟ್ಗೆ ಕೇಳ್ಬೋದು ಈ ಜಡ್ಜ್ನ ಕಿತ್ ಬಿಸಾಕಕ್ಕೆ. ಯಾಕೆಂದ್ರೆ ಹೈಕೋರ್ಟ್ ಜಡ್ಜ್ನ ಕಿತ್ ಬಿಸಾಕಕ್ಕೆ ಪವರ್ ಇರೋದು ಪಾರ್ಲಿಮೆಂಟ್ಗೆ ಮಾತ್ರ. ಆದ್ರೆ ಪಾರ್ಲಿಮೆಂಟಲ್ಲಿ ಇದು ಪಾಸ್ ಆಗಬೇಕು ಅಂದ್ರೆ ಮೆಜಾರಿಟಿ ಬೇಕು. ಆದ್ರೆ ಇಲ್ಲಿ ಯೋಚನೆ ಮಾಡೋದು ಏನು ಅಂದ್ರೆ, ನಮ್ಮ ಡೆಲ್ಲಿ ಹೈಕೋರ್ಟ್ನ ಜಡ್ಜನೇ ಕರಪ್ಟ್ ಇದ್ದಾರೆ ಅಂದ್ರೆ ಲೋವರ್ ಲೆವೆಲ್ ಕೋರ್ಟ್ಗಳಲ್ಲಿ ಸಿಚುವೇಶನ್ ಇನ್ನೆಂಗಿರ್ಬೋದು?